ಮತ್ತು ಎಲ್ಲದಕ್ಕಿಂತ ನಂಗೆ ತುಂಬ ನೋವಾಗಿದ್ದು ಅಂತಂದರೆ, ಇನ್ನೊಬ್ಬ ಸಚಿವ K.N ರಾಜಣ್ಣ, ಮುಸಲ್ಮಾನರು ಹೆಚ್ಚಿಗೆ ಇರೋಂಥ ಏರಿಯಾದಲ್ಲಿ ಆ ಪೊಲೀಸ್ ಸ್ಟೇಷನ್ಗೆ, ಅಲ್ಲಿ ಇರೋಂಥ ಪೊಲೀಸ್ ಸ್ಟೇಷನ್ಗೆ ಯಾಕೆ ಆ ಆಪಾದಿತನ ಕರ್ಕೊಂಡೋಗಿ ಇಟ್ಟರು? ನನಗೆ ಆಶ್ಚರ್ಯ ಆಗತ್ತೆ. ಅಲ್ಲಿ ಇಡಬಾರ್ದಿತ್ತು, ಪೊಲೀಸ್ನವ್ರು ತಪ್ಪು ಮಾಡಿದ್ರು. ಆ ಉದಯಗಿರಿ ಪೊಲೀಸ್ ಸ್ಟೇಷನ್ ಪಾಕಿಸ್ತಾನದಲ್ಲಿ ಇದೆಯಾ? ಹಂಗಂದ್ರೆ ಅಲ್ಲಿರೋಂಥ ಎಲ್ಲ ಮುಸಲ್ಮಾನರು ಕೂಡ ಹಿಂದೂಗಳು ವಿರೋಧನಾಗರೆ? ಆ ಎಲ್ಲ ಮುಸಲ್ಮಾನರು ಹಿಂದೂ ದೇಶದ್ರೋಹಿಗಳು ಅಂತ ಅವ್ರನ್ನ ಕರಿತೀರಾ ನೀವು? ಒಪ್ಕೋತೀರಾ ನೀವು? K.N ರಾಜಣ್ಣವರು ಇದ್ರ ಬಗ್ಗೆ ತಕ್ಷಣ ರಾಜ್ಯದ ದೇಶದ ಜನರ ಕ್ಷಮೆ ಕೇಳಬೇಕು. ಮತ್ತು ಮಾನ್ಯ ಮುಂದೆ ಮುಖ್ಯಮಂತ್ರಿ ಆಗಬೇಕು ಅಂತ ಓಡಾಡ್ತಾ ಇರೋಂಥ DK Shivakumar ಒಂದು ಹೇಳಿಕೆ ಕೊಡ್ತಾರೆ, ಎಲ್ಲ ಕಲ್ಲು ಹೊಡೆದಿದ್ದಾರೆ ಅಪ್ರಾಪ್ತರು. ಏನು ಸರ್ಕಾರದ ಒಬ್ಬೊಬ್ಬ ಮಂತ್ರಿ ಒಂದೊಂದು ರೂಪದಲ್ಲಿ ಅವರಿಗೆ ಬೆಂಬಲ ಕೊಡ್ತಾ ಹೋದರೆ ಆ ಗೂಂಡಾಗಳು ಇವತ್ತು ಕಲ್ಲು ತಗೊಂಡು ಹೊಡಿತಾರೆ. ನೇರವಾಗಿ ನಾಳೆ ಪೊಲೀಸ್ ಇಲಾಖೆಗಿರ್ಬೋದು, ರಾಷ್ಟ್ರಭಕ್ತಿಗಿರ್ಬೋದು, ಗುಂಡಿಟ್ಟು ಹೊಡಿತಾರ್ರಿ. ನಮಗೆ ರಕ್ಷಣೆ ಮಾಡಕ್ಕೆ ಮಂತ್ರಿಗಳಿದ್ದಾರೆ. ನಮ್ಗೆ ಯಾರು ನಮಗೆ ತೊಂದರೆ ಕೊಡಲ್ಲ. ಕಲ್ ತಗೊಂಡು ಬೇಕಾದ್ರೆ ಹೊಡಿತೀನಿ, ಗುಂಡಿಟ್ಕೊಂಡು ಬೇಕಾದ್ರೆ ತಗೊಂಡು ಹೊಡಿತೀನಿ, ಯಾರೇನು ಮಾಡ್ತಾರೆ? ಈ ರೀತಿ ಗುಂಡಾಗಿರಿ ಮಾಡೋದು RSS ಮೇಲೆ ಹಾಕೋದು, ಈ ಗುಂಡಾಗಿರಿ ಮಾಡೋದು BJP ಮೇಲೆ ಹಾಕೋದು. ಈ ಒಂದು ವ್ಯವಸ್ಥೆ ಸರಿ ಹೋಗಲಿಲ್ಲ ಅಂತ ಬಹಳ ಕಷ್ಟ ಆಗುತ್ತೆ. ಬಹಳ ಕಷ್ಟಪಟ್ಟು ಹಿಂದೆ ಹುಬ್ಬಳ್ಳಿಲಿ ಆಗಿದಂಥ ಕೇಸಿನ ಬಗ್ಗೆ ಆ ದ್ರೋಹಿಗಳನ್ನೆಲ್ಲ ಪೊಲೀಸ್ ಇಲಾಖೆಯವರು ಹಿಡಿದು ಜೈಲಿಗೆ ಹಾಕಿದ್ರು. ಈ ಸರ್ಕಾರ ಆ ಎಲ್ಲ ದ್ರೋಹಿಗಳ ಕೇಸನ್ನು ವಿಡ್ರಾ ಮಾಡಿದ್ರು. ಈ ರೀತಿ ಗುಂಡಾಗಿರಿಗಳು ಮಾಡಿದ್ರು ಕೇಸನ್ನು ವಿಡ್ರಾ ಮಾಡೋದಕ್ಕೋಸ್ಕರ ಕಾಂಗ್ರೆಸ್ ಸರ್ಕಾರ ಇದೆಯಾ? ಅಮಾಯಕರು ಅಂತ ಕರೆಯೋದು, ಅವರೆಲ್ಲ RSS ಅಂತ ಹೇಳ್ಕೊಂಡು ಸರ್ಕೊಳೋದು, ಇದಕ್ಕೋಸ್ಕರ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಇದೆಯಾ? ಆ ಗೂಂಡಾಗಳಿಗೆ ಭಯ ಬೇಡವಾಗಾದ್ರೆ ನಾವು ಯಾವುದೇ ಕಾರಣಕ್ಕೂ ಕೂಡ ತಪ್ಪು ಮಾಡಬಾರ್ದು, ತಪ್ಪು ಮಾಡಿದ್ರೆ ಈ ಸರ್ಕಾರ ಬಿಡಲ್ಲ. ಬರೀ ಹೇಳಿಕೆನ ನಾವು ಕಠಿಣ ಕ್ರಮ ತಗೊಳ್ತೀವಿ ಅಂತ ಹೇಳಿಕೆದಷ್ಟೇ ಕೆಲಸ ನಾವು ನಿಮ್ಮದು. ಕೊನೆ ಬರ್ತಾ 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 ಸಮಾಜನೇ ಈ ದ್ರೋಹಿಗಳ ವಿರುದ್ಧವಾಗಿ ನಿಂತ್ಕೋಬೇಕು. ಅವಾಗ ಏನು ಹೇಳ್ತಾರೆ, ನಿಮ್ಮ ಕೈಲಿ ಕಾನೂನು ತಗೊಳೋದು ನಾವು ಒಪ್ಪಲ್ಲ, ಜೀವರಕ್ಷಣೆ ಮಾಡ್ಕೋಬೇಕು ಅಂದ್ರೆ ಮತ್ತೇನು ಮಾಡಬೇಕು? DYSP ಜೀವರಕ್ಷಣೆ ಆಗಲ್ಲ, ಮಹಿಳಾ ಪೊಲೀಸ್ ಅಧಿಕಾರಿ ಜೀವರಕ್ಷಣೆ ಇಲ್ಲ, ನಾಗರಿಕರ ಜೀವರಕ್ಷಣೆ ಇಲ್ಲ, ಮತ್ತೇನು ಮಾಡ್ಬೇಕಾಗಾದ್ರೆ? DYSP ಸಾಯ್ಬೇಕಾ? ಸರ್ಕಾರಿ ಅಧಿಕಾರಿ ಸಾಯ್ಬೇಕಾ? ನಾಗರಿಕರು ಸಾಯ್ಬೇಕಾ ಈ ಸರ್ಕಾರ ಮಾಡಿದ್ದಕ್ಕೋಸ್ಕರ? ಅದಕ್ಕೋಸ್ಕರ ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ಇದೊಂದು ಸರ್ಕಾರ ನಾಗರಿಕರ ಸರ್ಕಾರ ಅಲ್ಲ, ಇದು ನಾಗರಿಕರ ಸರ್ಕಾರ ಆಗೋ ದಿಕ್ಕಿನಲ್ಲಿ ಪರಿವರ್ತನೆ ಮಾಡಿದ್ರೆ ನಿಜಕ್ಕೂ ಕೂಡ ಸರ್ಕಾರಿ ಅಧಿಕಾರಿಗಳಿರ್ಬೋದು, ಪೊಲೀಸ್ ಅಧಿಕಾರಿಗಳಿರ್ಬೋದು, ನಾಗರಿಕರಾಗಿರ್ಬೋದು, ರಾಷ್ಟ್ರಭಕ್ತರಾಗಿರ್ಬೋದು, ಬದುಕಕ್ಕೆ ಅನುಕೂಲ ಆಗುತ್ತೆ. ಆ ದಿಕ್ಕಿನಲ್ಲಿ ಗಮನ ಕೊಡಿ ಅನ್ನೋಂಥ ಮಾತನ್ನು ಹೇಳ್ತೀನಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.